ಇಪ್ಪತ್ತೈದು
ಎಲ್ಲ ಎಲ್ಲರಿಗೂ ನಮಸ್ಕಾರ.
ಇಪ್ಪತ್ತೊಂದು
ಈ ದಿನ ಜೆ ಡಿ ಎಸ್ ಪಕ್ಷದ ಹಿರಿಯರು ಹಾಗೂ ಮ ಜೆ ಡಿ ಎಸ್ ಪಕ್ಷದ ಸೆಕ್ರೆಟ್ರಿಗಳಾದಂಥ ರಘುಪತಿ ಅಣ್ಣವರು ತಮ್ಮ ಐವತ್ತಾರನೇ ಹುಟ್ಟುಹಬ್ಬದ ದಿ ಆ ದಿನಾಚರಣೆಯನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ಜೆ ಡಿ ಎಸ್ ಪಕ್ಷದ ಪರವಾಗಿ ಹಾಗೂ ಸಮೃದ್ಧಿ ಮಂಜಣ್ಣ ಅಭಿಮಾನಿಗಳ ಪರವಾಗಿ ಹಾಗೂ ನಮ್ಮ ನಿಮ್ಮ ಎಲ್ಲರ ತಾಲೂಕಿನ ಜನರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೂ ಇದೇ ರೀತಿ ಜನ ಸೇವೆಯನ್ನು ಮಾಡಿಕೊಂಡು ಇನ್ನೂ ನೂರು ಕಾಲ ಸಂತೋಷವಾಗಿ ಬಾಳಬೇಕು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಏನು ಪ್ರತಿ ವರ್ಷದಂತೆ ಹೋದ ವರ್ಷ ಸಹ ಓಂ ಶಕ್ತಿ ಮಾಲಾಧಾರಿಗಳಿಗೆ ತಮ್ಮ ಶ್ರಮಪಟ್ಟು ರಾತ್ರಿ ಹಗಲು ಅನ್ನೋದೇ ಬಸ್ಸಿನ ವ್ಯವಸ್ಥೆ ಮಾಡಿ, ಅದೇ ರೀತಿಯಾಗಿ ಈ ವರ್ಷವೂ ಸಹ ಸತತವಾಗಿ ಇಪ್ಪತ್ತ್ನಾಲ್ಕರಿಂದ ಹದಿನೈದನೇ ತಾರೀಕು ತನಕ ಸುಮ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿ ಓಂ ಶಕ್ತಿ ಅಮ್ಮನವರಿಗೆ ಶಾಸಕರ ಒಂದು ಅನುಮತಿ ಮೇರೆಗೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಸ ಎಲ್ಲ ಒಂದು ಆ ಒಂದು ಕ್ರೆಡಿಟು ಸಮೃದ್ಧಿ ಮಂಜಣ್ಣವರ ಶಾಸ ಮೊನ್ನೆ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಹಾಗೂ ನಮ್ಮ ನಾಯಕರಾದಂಥ ರಘುಪತಿ ರೆಡ್ಡಣ್ಣವ್ರಿಗೆ ಸಲ್ಲಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಇದೇ ರೀತಿಯಾಗಿ ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷದವನ್ನು ಶುಭಾಶಯಗಳನ್ನು ಮುಂಗಡವಾಗಿ ತಿಳಿಸ್ತಾ ಇದ್ದೀವಿ. ಈ ಎರಡು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀವಿ.
ಮತ್ತೊಮ್ಮೆ ಹಲೋ.